UP ನೋಡಿ ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲಿ ಬರ್ದಿದ್ದಾರೆ ನೋಡಿ, kashi ಮಠ ಸಂಸ್ಥಾನ. ಕಾಶಿಯಲ್ಲಿ 2 ದಿನದ ಅನುಭವ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನಮಗೆ ಕಾಶಿಯಲ್ಲಿ 2 ದಿನದಲ್ಲಿ ಏನೆಲ್ಲ ನೋಡ್ಲಿಕ್ಕೆ ಸಿಕ್ತಂತ ವಿಡಿಯೋನ ಫುಲ್ ನೋಡಿ ಆಯ್ತಾ. ಮೊದಲೇದಾಗಿ ನಾವು ಕಾಲಭೈರವ ಟೆಂಪಲ್ ಕಡೆ ಹೋಗ್ತೇವೆ. ಅದಾದ್ಮೇಲೆ ಕಾಶಿ ವಿಶ್ವನಾಥ ದೇವರ ದರ್ಶನ ಮಾಡ್ಲಿಕ್ಕೆ ಹೋಗ್ತೇವೆ. ಫುಲ್ ರಶ್ ಅಂತೆ, ತುಂಬ ರಶ್ ಅಂತೆ. 4-5 ಗಂಟೆ ಕಾಯ್ಬೇಕಾಗತ್ತಂತೆ ದರ್ಶನ ಮಾಡ್ಲಿಕ್ಕೆ ಕಾಶಿಯಲ್ಲಿ. ಹೊಟ್ಟೆ ಹಸಿದಿತ್ತು. ಇವಾಗ ಇಲ್ಲೊಂದು ಸಣ್ಣ ಸಣ್ಣ ಅಂಗಡಿ ಇಲ್ಲೆಲ್ಲ 30 ರೂಪಾಯಿ 5 ಪೂರಿ ಅಂತೆ. ಇಲ್ಲೇ ತಿನ್ಕೊಂಡು ಹೋಗುವ. ಮತ್ತೆ ಸಬ್ಜಿ ಏಕೆ ಬಾಯಿ ಜಿಲೇಬಿ
जलेबी जलेबी।
ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಶ್ರೀ ಕಾಲಭೈರವ ಮಂದಿರ್. ಇವಾಗ ಒಳಗಡೆಯಿಂದ ಹತ್ರ ದಾರಿ ಸಿಗುತ್ತಂತ ನಾವು ನೋಡ್ತಾ ಇದ್ದೇವೆ. ನೋಡ, ಈಗ ಇದಂದ್ರೆ ಗಲ್ಲಿ ಗಲ್ಲಿ ತರ ಅಲ್ಲ, ಸಿಗ್ಬೋದು ಹೆಚ್ಚಾಗಿ. ಸಿಕ್ಕಾಪಟ್ಟೆ ಲೈನಲ್ಲಿ ಒಳಗಡೆಯಿಂದ ಟ್ರೈ ಮಾಡ್ತಿದ್ದೇವೆ. ಈ ಸೈಡು ಯಾವುದೋ ಕಡೆ ಒಂದು ಶಾರ್ಟ್ ಕಟ್ ಮಾಡಿ ಇವಾಗ ಬಂದ್ವಿ ನಾವು. ಆ ಲೈನ್ ಗಿದ್ರಿತ್ತಲ್ಲ, 2 ಗಂಟೆ ಜಾಸ್ತಿನೇ ಆಗ್ತಿತ್ತೇನೆ. ಇವಾಗ ಶಾರ್ಟ್ ಕಟ್ ಮಾಡಿ ಬಂದ್ರೆ ನಾವು ನೋಡಿ ಲೈನ್ ಇಲ್ಲಿ ಹತ್ರ ಐತೆ. ಕಾಲಭೈರವ ದೇವರಿಗೆ ನೋಡಿ ಅರ್ಪಣೆ ಮಾಡುವ ಪ್ರಸಾದಗಳು ಇದು ನೋಡಿ. ಸುಮಾರು ಅರ್ಧ ಗಂಟೆ ಆಯ್ತು ಲೈನಲ್ಲಿ ನಿಂತು. ಸ್ನೇಹಿತರೆ, ಇಲ್ಲಿನ ಜನ ಹೇಳ್ತಾರೆ ಮೊದಲು ಕಾಲಭೈರವನ ದರ್ಶನ ಮಾಡಿ ಆಮೇಲೆ kashi ಕಡೆ ದರ್ಶನ ಮಾಡ್ಬೇಕಂತ. ನಾವು ಅದೇ ರೀತಿ ಮಾಡಿದ್ರು. ಕಾಲಭೈರವನ ದೇವಸ್ಥಾನ ದರ್ಶನ ಮಾಡಿ ಇವಾಗ kashi ಕಡೆ ಹೋಗ್ತಾ ಇದ್ದೇವೆ.
हर हर महादेव।
kashi ಕಲ ಏನೇನಾ?
हाँ, हर हर महादेव।
ಹರ ಹರ ಮಹಾದೇವ್. ನೋಡಿ ಸ್ನೇಹಿತರೆ, ಎರಡೆರಡು ಕಡೆ ಲೈನ್, ಆ ಸೈಡ್ ಲೈನ್, ಈ ಸೈಡ್ ಕೂಡ ಲೈನ್ ನೋಡಿ. ಸಿಕ್ಕಾಪಟ್ಟೆ ಜನ ಎಲ್ಲ ಕುಂಭಮೇಳ ಎಲ್ಲ ಮುಗಿಸಿ ಇಲ್ಲಿಗೆ ಬರ್ತಿದಾರಲ್ಲ. ಇವಾಗ ಗಂಗಾರತಿ ಕೂಡ ಸ್ಟಾಪ್ ಮಾಡಿದಾರಂತೆ 15 ದಿನ ತನಕ. ಇಷ್ಟೆಲ್ಲ ಸ್ನೇಹಿತರೆ, ನೀವು ಕಾಶಿಗೆ ಏನಾದ್ರು ಬಂದ್ರೆ ಇದು ಮಾತ್ರ ತಿನ್ನೋದಂತ ಮಿಸ್ ಮಾಡಬೇಡಿ. ರಸಂ ಮಲಾಯ್ ಅಂತ ಹೇಳ್ತಾರೆ ಇದಕ್ಕೆ. ಕೇವಲ 50 ರೂಪಾಯಿ ನೋಡಿ. ಇವತ್ತು ನಾವು ಟೇಸ್ಟ್ ಮಾಡಿ ಹೇಳ್ತೀವಿ ನಿಮಗೆ. ತುಂಬಾ ಫೇಮಸ್ ಅಂತ ಇದು. ನಾವು ಇವಾಗ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ. ಇವಾಗ ಇದ್ರ ಬಾಯ್ ತಿಂದೆ, ಇದು ಸೂಪರ್ ಆಗಿತ್ತು ಟೇಸ್ಟ್ ಮಾತ್ರ, ನಂಬರ್ 1 ಸೂಪರ್ ಆಗಿದೆ. 50 ರೂಪಾಯಿ ಸೂಪರ್ ಆಗಿದೆ ನೋಡಿ. ಸ್ನೇಹಿತರೆ, ಫೈನಲಿ ಆಗಿ ನಮ್ಮ ಕಾಶಿ ವಿಶ್ವನಾಥ ಶಿವಲಿಂಗದ ದರ್ಶನ ಆಯ್ತು ನಮಗೆ.
ನೋಡಿ ಇವಾಗ 4:30 ಆಯ್ತು. ಒಂದ್ 2 ಗಂಟೆಗೆ ನಾವು ಕ್ಯೂವಲ್ಲಿ ಇದ್ವಿ. ನಾವು ಒಳಗಿಂದ ಹೋಗಿದ್ರು, ಅದಕ್ಕೆ ನಮಗೆ ಸ್ವಲ್ಪ ಹತ್ರ ಆಯ್ತು. ನೋಡಿ ಇವರೆಲ್ಲ ನೋಡಿ ಕ್ಯೂವಲ್ಲಿ ಇದ್ದೇವೆ. ಮತ್ತೊಂದೇನು ಗೊತ್ತಾ, ನಿಮ್ಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತೀನಿ. ಮೊಬೈಲ್ ತಗೊಂಡು ಹೋಗ್ಲಿಕ್ಕೆ ಇಲ್ಲ. ಇವ್ರೇನ್ ಮಾಡ್ತಾರೆ ಗೊತ್ತಾ, ಇಲ್ಲಿ ನೋಡಿ ಇಲ್ಲೆಲ್ಲ ಲಾಕರ್ ಕೊಡ್ತಾರೆ ಇವರು. ಒಂದು ಮೊಬೈಲ್ಗಿತ್ತಲ್ಲ 50 ರೂಪಾಯಿ ತಗೊಳ್ತಾರೆ. ನೀವು ಮೊಬೈಲ್ ಅಲ್ಲಿ ಸೀದಾ ತಗೊಂಡೋಗಿ ಒಳಗಡೆ ಅಲ್ಲಿ ಫ್ರೀಯಾಗಿ ಗೌರ್ಮೆಂಟ್ ಕಡೆಯಿಂದ ಲಾಕರ್ ಇರುತ್ತೆ, ಅದರಲ್ಲಿ ಹಾಕಿ ನೀವು ತರ್ಬೋದು ಈಸಿಯಾಗಿ. ಹಣಂತ ಏನು ಮತ್ತೆ ಬ್ಯಾಗ್ ಎಲ್ಲ ಇದ್ರೆ ನಿಮ್ಗೆ ಜಾಸ್ತಿ 100 150 ಪವರ್ ಬ್ಯಾಂಕ್ ಅದೆಲ್ಲ ಇದ್ರೆ ನಿಮ್ಗೆ ಜಾಸ್ತಿ ತಗೊಳ್ತಾರೆ. ನಂದು ಪವರ್ ಬ್ಯಾಂಕ್ ಮೊಬೈಲಲ್ಲೇ ಇತ್ತು, ನಾನು ಲಾಕರಲ್ಲಿ ಇಟ್ಟು ಬಂದಿದ್ದೇನೆ. ಸ್ನೇಹಿತರೆ, ಮತ್ತೆ 10 ದಿನ ತನಕ ಗಂಗಾ ಆರತಿ ಕ್ಯಾನ್ಸಲ್ ಇರುತ್ತಂತೆ. ಗಂಗಾ ಆರತಿ ಆಗ್ತಾ ಇಲ್ಲ ಅಂತೆ ಇಲ್ಲಿ ಕಾಶಿಯಲ್ಲಿ. 40 ಕಾ ದೋನ್ 40 ರೂಪಾಯಿ ಎರಡು ಅಂತೆ ನೋಡಿ. ಕ್ಯಾ ಹೇ ಭಾಯ್, ಕ್ಯಾ ಹೇ? ಆಟೆ ಕಾನಾ, ಆಟೆ ಕಾ ಬಾಯ್? 3 ಪ್ಲೇಟ್, 3 ಪ್ಲೇಟ್ ಅಲ್ಲ. ಚಪಾತಿ ಮಾಡ್ತಾರಲ್ಲ ಗೋಧಿಯಿಂದ ಮಾಡುದಂತೆ. ಫುಡ್ ಎಲ್ಲ ಒಳ್ಳೆ ಸಿಗುತ್ತೆ, ವೆರೈಟಿ ವೆರೈಟಿ ಫುಡ್ ಎಲ್ಲ ಸಿಗುತ್ತೆ ಇಲ್ಲಿ. ಒಳ್ಳೆ ಅಡ್ಡಿಲ್ಲ, ರೇಟ್ ಕೂಡ ಒಂದು ಮೀಡಿಯಂ ಇದೆ. ಇಷ್ಟು ದೂರ ಇದ್ರು. ಸ್ನೇಹಿತರೆ ಇಲ್ಲಿ ನೋಡ್ಬೋದು ಕಾಶಿಯ ದರ್ಶನ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ರಶ್. ಇದು ಒಂದೇ ಲೈನ್ ಅಲ್ಲ, ಇದು ಘಾಟ್ ಕಡೆ ನೋಡಿ ಬೋಟಿಂಗ್ ಎಲ್ಲ ನಡೀತದಲ್ಲ, ಸಿಕ್ಕಾಪಟ್ಟೆ ಲೈನ್. ಒಂದ್ ದರ್ಶನ ಮಾಡ್ಬೇಕಂದ್ರೆ ಮಿನಿಮಮ್ ಆಗಿ 5ರಿಂದ 6 ಗಂಟೆ ಆಗ್ಬೋದು ದರ್ಶನಕ್ಕೆ. ಲೈನಲ್ಲಿ ಕ್ಯೂ ಅಲ್ಲಿ ನಿಂತಿದ್ರೆ ನಿಜವಾದ ನಮ್ಗೆ ಅನುಭವ ಆಗಿದೆ ಏನು ಗೊತ್ತಾ, ದರ್ಶನ ಮಾಡ್ಲಿಕ್ಕೆ ಹೋಗ್ತೀರಲ್ಲ, ನಾವು 14 ಫೆಬ್ರವರಿಯಲ್ಲಿ ದರ್ಶನ ಮಾಡಿದ್ದೇವೆ. ನಮ್ಗೆ ದರ್ಶನ ಮಾಡಿದಾಗ ಒಂದೇ ಒಂದ್ ಸೆಕೆಂಡ್ ದೇವರಿಗೆ ನೋಡ್ಲಿಕ್ಕೆ ಕೊಡೋದು, ಒಂದೇ ಒಂದ್ ಸೆಕೆಂಡ್ ಸೀದಾ ದುಡ್ಡು ಬಿಡ್ತಾರೆ. ಸ್ನೇಹಿತರೆ, ನೀವು ಕಾಶಿಯಲ್ಲಿ ವಿಸಿಟ್ ಮಾಡಿದ್ರಂದ್ರೆ ಮೃತ್ಯುಂಜಯ ಟೆಂಪಲ್ಗೆ ಹೋಗ್ಲೇಬೇಕು. ಜನ ರಶ್ ಇಲ್ಲ ಇಲ್ಲಿ. ಸ್ನೇಹಿತರೆ, ನೀವು ಈ ಟೆಂಪಲ್ನ ಖಂಡಿತವಾಗ್ಲೂ ವಿಸಿಟ್ ಮಾಡಲೇಬೇಕು. ಯಾಕೆ ಗೊತ್ತಾ, ಕಾಶಿಗಿಂತ ಇಲ್ಲಿ ಒಳ್ಳೇದಾಯ್ತು ನನಗೆ. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಶಿವಲಿಂಗನಿಗೆ ಮುಟ್ಲಿಕ್ಕೂ ಕೊಡ್ತಾರೆ ದರ್ಶನ ಮಾಡ್ಲಿಕ್ಕೆ. ಬೈ ಕುವಾ ಕಾ ನಾಮ್ ಕ್ಯಾ ಹೈ? ಧನ್ವಂತ್
धन्वंतरी कुंभ है, पुराण में जुड़ा है।
ಶಿವಪುರಾಣ ಜುಡ ಹೈ. ಸ್ನೇಹಿತರೆ, ಈ ಬಾವಿಯ ವಿಶೇಷತೆ ಏನೆಂದರೆ ಧನ್ವಂತರಿ ದೇವರವರು ಈ ಬಾವಿಯನ್ನು ಸೃಷ್ಟಿ ಮಾಡಿ ತನ್ನ ಔಷಧಿಗಳನ್ನು ಈ ಬಾವಿಯಲ್ಲಿ ಹಾಕಿದ್ರಂತ ಹೇಳ್ತಾರೆ ಜನರು. ಮತ್ತು ಈ ಬಾವಿಯ ನೀರನ್ನು ಕುಡಿದ್ರೆ ಎಲ್ಲ ರೋಗಗಳು ಮುಕ್ತ ಆಗುತ್ತಂತ ಇಲ್ಲಿನ ಜನರು ಹೇಳ್ತಾರೆ. ಮತ್ತೆ ಶಿವಪುರಾಣದಲ್ಲಿ ಉಲ್ಲೇಖವಿದೆ ಅಂತಾನೂ ಹೇಳ್ತಾರೆ.
इधर इधर।
Thank you bye. ಫ್ರೀಯಾಗಿ ಕೊಡ್ತಾರೆ ನೋಡಿ ನೀರು. ನೀರಿನ ವಿಶೇಷತೆನೇ ಬೇರೆ ಇದೆ. ಸ್ನೇಹಿತರೆ, ಮ್ಯಾಪಲ್ಲಿ ಲೊಕೇಶನ್ ಕೊಟ್ಟಿದ್ದೆ ನೋಡಿ, Maha Mrityunjay temple ಸರ್ಚ್ ಮಾಡಿ ಸೀದಾ ಹೋಗಿ. ಕಾಶಿಯಿಂದ ಒಂದು 2 ಕಿಲೋಮೀಟರ್ ದೂರ ಇದೆ ಅಷ್ಟೇ. ಓ ಕ್ಯಾ ಚೀಸ್ ಹೈ, ಓ ಕ್ಯಾ ಚೀಸ್ ಹೈ?
वो पापड़ी है।
ಪಾಪಡಿ
ये दे दे, एक इधर दो है।
ಅಂತೆ ನೋಡಿ. ಸಮೋಸ 20 ರೂಪಾಯಿ 3 ಅಂತೆ. ಸ್ನೇಹಿತರೆ ನೋಡಿ, UP ನೋಡಿ ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲಿ ಬರ್ದಿದ್ದಾರೆ ನೋಡಿ, kashi ಮಠ ಸಂಸ್ಥಾನ. ಗಲ್ಲಿಯಲ್ಲಿ ತಿರ್ಗಾಡ್ಬೇಕು, ಒಳ್ಳೆ ಆಗುತ್ತೆ ನೋಡಿ ಯಾವ ಥರ ಇದೆ ಅಂತ ಗಲ್ಲಿಯಲ್ಲ. ಫೈನಲಿ ಘಾಟ್ ಬಂದಾಯ್ತು. ಈಗ ಪಂಚಗಂಗಾ ಘಾಟ್ ಇದು. ಇಲ್ಲಿಂದ ಬೋಟ್ ತಗೊಂಡು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಕೊಡ್ನೆ ಕೊಡ್ದು.
ಸ್ನೇಹಿತರೆ, ಹತ್ತತ್ರದಲ್ಲಿ ಒಂದೊಂದು ಘಾಟ್ ಇದೆ ನೋಡಿ. ಸ್ನೇಹಿತರೆ, ಮಣಿಕರ್ಣಿಕ ಘಾಟ್ ಅಂದ್ರೆ ನೋಡಿ. ಸ್ನೇಹಿತರೆ ನೋಡಿ, ಮಣಿಕರ್ಣಿಕ ಘಾಟ್.
না না, ওটা কি রত্না রত্না।
ನೋಡಿ ಫ್ರೆಂಡ್ಸ್, ಇದರ ಹೆಸರು ಜಲ್ಲಮಿಟ್ಟಿ.
ಕ್ಯಾ ಭಾಯ್ ಇಸ್ಕಾ ನಾಮ್? ಟಿಕ್ಕಿ ಚಾಯ್. ಟಿಕ್ಕಿ ಚಾಯ್ ಅಂತೆ. 40 ರೂಪಾಯಿ ಎರಡು. ಸ್ನೇಹಿತರೆ, ನಾನು ಫಸ್ಟ್ ಟೈಮ್ ಅಂದರೆ ಈ ಥರ ಚಾಕು ಲೆಮನ್ ಟೀ ಕುಡ್ದಿದ್ದೇನೆ, ಆದರೆ ಈ ಥರ ಕುಡಿಲಿಲ್ಲ ನಾನು. ಲೆಮನ್ ಟೀ ಈ ಥರ ಫಸ್ಟ್ ಕುಡಿಯೋದು. ಲೆಮನ್ ಟೀ ಅಂದರೆ ಬೇರೆ ಥರ ಮಾಡ್ತಾರೆ ಇವರು. ಕುಡ್ದಿದ್ದೇನೆ ನಾನು, ಇಲ್ಲಿ ಸಿಗೋದು ಬೇರೆ ಥರ. ಪೆಪ್ಪರ್ ಎಲ್ಲ ಏನೇನೋ ಹಾಕ್ತಾರೆ, ಲಿಂಬು. ಸೂಪರ್ ಆಗಿದೆ, ನೀವು ಮಿಸ್ ಮಾಡಬೇಡಿ ಇಲ್ಲಿ ಬಂದರೆ ಕುಡಿಯೋದಿದ್ರೆ.
ಮೀಟು ದುಸರಾ.